ನನಗ್ ಗೊತ್ತು, ನನ್ ಕಂಡ್ರೆ ಈ ಮನೇಲಿ ಯಾರ್ಗೂ ಇಷ್ಟ ಇಲ್ಲ ಅಂತ. ನಾನ್ ನಿಮ್ ಇಷ್ಟದ ಸೊಸೆ ಅಲ್ಲ ನಿಜ, ಆದ್ರೆ ನೀವ್ ಅನ್ಕೊಂಡಿರೋ ಹಾಗೆ ನಾನ್ ಈ ಮನೆಗ್ ಬಂದಿರೋ ಶನಿ ಅಂತೂ ಅಲ್ಲ. ನಾನ್ ಚಿಕ್ಕೋಳಾಗಿದ್ದಾಗ್ಲೇ ನಮ್ಮಪ್ಪ ಅಮ್ಮ ಆಸ್ಟ್ರೇಲಿಯಾಕ್ ಹೊರ್ಟೋದ್ರು. ನಾನ್ ಅನಾಥವಾಗ್ ಬೆಳ್ದೆ. ನಮ್ಮಪ್ಪ ಅಮ್ಮಂಗ್ ಅವ್ರ ಕೆಲ್ಸ ಬಿಟ್ರೆ ಬೇರೆ ಯಾವ್ದಕ್ಕೂ ಟೈಮ್ ಇರ್ಲಿಲ್ಲ. ನಾನ್ ನಿಮ್ಮನ್ನೆಲ್ಲ ನೋಡ್ದಾಗ ತುಂಬಾ ಖುಷಿ ಆಗ್ತಾ ಇತ್ತು. ನಾನ್ ಬಾಲ್ಯದಲ್ ಕಳ್ಕೊಂಡಿದ್ದು ಈಗ್ಲಾದ್ರೂ ಸಿಕ್ತಲ್ಲ ಅಂತ. ಆದ್ರೆ ಸೊಸೆ ಯಾವತ್ತೂ ಮಗಳಾಗಲ್ಲ. ನನ್ನಿಂದ ಆದ ಅವಮಾನಕ್ಕೆ ನನ್ನನ್ ದ್ವೇಷಿಸ್ಬೇಡಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಅಜ್ಜಿ, ನಿಮಗ್ ನನ್ ಮೇಲ್ ಕೋಪ ಇದೆ ಅಂತ ಗೊತ್ತು. ನನಗ್ ಶಾಪ ಹಾಕ್ಬೇಡಿ. ನಾನ್ ಈಗ್ಲೇ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. I'm sorry.